ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ದಾಸವಾಳ ಡಬಲ್ ಕಲರ್ ಇದೆಯಲ್ಲ, ಅಂದರೆ ಆರೆಂಜು ರೆಡ್ಡು ಮಿಕ್ಸ್ ಇದೆ ನೋಡಿ. ಆ ಗಿಡದಲ್ಲಿ ಇವತ್ತು ಮೂರು ಹೂ ಬಿಟ್ಟಿದೆ ನೋಡಿ. ಮೂರು ಹೂ ಬಿಟ್ಟು ಅಂದ್ರೂ ನಾಳೆಗೆ ಮೊಗ್ಗುನು ಸಹ ಅಷ್ಟೊಂದೇ ತುಂಬಿಕೊಂಡಿದೆ. ಅಂದರೆ ತುಂಬ ಚೆನ್ನಾಗಿ ಈ ನಡುವೆ ನನ್ನ ಗಾರ್ಡನಲ್ಲಿ ದಾಸವಾಳ ಹೂವೆಲ್ಲ ತುಂಬ ಚೆನ್ನಾಗೇ ಬಿಡ್ತಾ ಇದೆ. ಗಾರ್ಡನಲ್ಲಿ ಈ ಥರ ದಾಸವಾಳ ಹೂವೆಲ್ಲ ಜಾಸ್ತಿ ಜಾಸ್ತಿ ಬಿಟ್ಟಾಗ ನೋಡೋಕ್ಕೂ ಸಹ ತುಂಬಾ ಖುಷಿಯಾಗತ್ತೆ. ಇವತ್ತು ಸ್ವಲ್ಪ ನಾನು ತರಕಾರಿ ಬೀಜಗಳನ್ನ ಇಡ್ತಾ ಇದ್ದೀನಿ. ಅದು ಯಾವ್ಯಾವ ತರಕಾರಿ ಬೀಜನ ಇಡ್ತೀನಿ ಅಂತಲೂ ಸಹ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಸ್ವಲ್ಪ ಹೂವಿನ ಹಾರ್ವೆಸ್ಟು ಸಹ ಇದೆ ನೋಡಿ. ಇಷ್ಟು ಹೂವು ಸಿಗ್ತಾ ಇದೆ ಡೈಲಿ ನನಗೆ. ದಾಸವಾಳ ಗಿಡದಲ್ಲಂತೂ ಹೂವು ಇಲ್ಲ ಅನ್ನೋ ರೀತಿಯೇ ಇಲ್ಲ ನೋಡಿ, ಎಷ್ಟೊಂದು ಹೂವು. ಅದರಲ್ಲೂ ಆ ಪಿಂಕು ಗಿಡದಲ್ಲಂತೂ ಮೊಗ್ಗುಗಳಂತೂ ಜಾಸ್ತಿ ತುಂಬಿಕೊಂಡಿರುತ್ತೆ. ಇನ್ನೂ ಸ್ವಲ್ಪ ಇವತ್ತು ಟೊಮೊಟೊ ಗಿಡ ಅಂದರೆ ಅದು ತೆಗಿಬೇಕಾಗಿತ್ತು. ಹಂಗಾಗಿ ನಾನು ಅದರಲ್ಲಿ ಒಂದು ಹಣ್ಣಿತ್ತಲ್ಲ ಅಂದ್ಬಿಟ್ಟು ಅದನ್ನು ಸ್ವಲ್ಪ ದೋರಣ್ಣಾಗಿರೋದನ್ನು ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನು ಇದು ಶಂಕು ಹೂವಿನ ಗಿಡ. ಶಂಕು ಹೂವಿನ ಗಿಡದಲ್ಲೂ ಅಷ್ಟೇ ಎಷ್ಟೊಂದು ಹೂವೆಲ್ಲ ತುಂಬಿಕೊಂಡಿದೆ ನೋಡಿ. ಈ ಸೊಪ್ಪಿನ ಬೀಜದಲ್ಲಿ ಚಿಲ್ಕರ್ವೆ ಸೊಪ್ಪು ಮತ್ತು ಅರವೆ ಸೊಪ್ಪು ಎರಡು ಬೀಜನೂ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಮೊದಲು ಒಂದು ಸತಿ ನಾನು ಈ ಮಳೆಗಾಲದಲ್ಲಿ ಸೊಪ್ಪೆಲ್ಲನೂ ಬೀಜಕ್ಕೆ ಬಿಡಬೇಡಿ ಅನ್ನೋ ಒಂದು ವಿಡಿಯೋನೂ ಹಾಕಿದ್ದೆ ನೋಡಿ. ಅದು ಅವಾಗ ನಾನು ಕಟ್ ಮಾಡಿದ್ನಲ್ಲ ಸೊಪ್ಪಿನ ಬೀಜನ, ಅದ್ರದ್ದು ಇದು. ಅಂದರೆ ಇಷ್ಟು ದಿವಸ ಅದು ಒಣಗೇ ಇರಲಿಲ್ಲ. ಹಂಗೋ ಹಿಂಗೋ ಒಣಗಿಸಿ ಸ್ವಲ್ಪ ಬೀಜ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಈ ಮಳೆಗಾಲದಲ್ಲಿ ನಾವು ಬೀಜ ರೆಡಿ ಮಾಡ್ಕೊಳಕ್ಕೆ ಆಗೋದಿಲ್ಲ. ಇದು ಅದೇ ರೀತಿಯೇ ಆಗಿದ್ದು. ಹಂಗಾಗಿ ನೋಡಿ, ಇದು ಗುಂಟು ಗುಂಟು ಥರ ಇದೆಯಲ್ಲ, ಅದನ್ನು ಅಷ್ಟೇ ಚೆನ್ನಾಗಿ ಅದು ಬೀಜ ಆಗಿಲ್ಲ. ಹಂಗಾಗಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಸ್ವಲ್ಪ ನಮ್ಮೂರ ಕಡೆ ಮಳೆ ಕಮ್ಮಿ ಇದ್ದಿದ್ದ ಕಾರಣ ಸ್ವಲ್ಪ ಬೀಜ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಇದು ಬೀನ್ಸು, ಅಂದರೆ ಲಾಂಗ್ ಬೀನ್ಸು, ಇದು ಬಳ್ಳಿ ಥರ ಹೋಗುತ್ತಲ್ಲ ಆ ಥರ ಬೀನ್ಸು. ಇದನ್ನು ನಾನು ಲಾಲ್ಬಾಗಿಂದ ತೊಗೊಬಂದು ಒಂದು ಪ್ಯಾಕೆಟ್ ತೊಗೊಬಂದು ನಾನು ಹಾಕ್ಕೊಂಡಿದ್ದೆ. ನಾನು ಅದನ್ನೇ ಮತ್ತೆ ಮತ್ತೆ ಬೀಜ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದಿನ್ನು ಮೆಣಸಿನ್ಕಾಯಿ. ಈ ಮೆಣಸಿನ್ಕಾಯಿನ ನೀವು ಅದು ಬೀಜ ಎಲ್ಲ ಬಿಡಿಸ್ಬಿಟ್ಟು ಸಹ ಹಾಕೋಬೋದು, ಇಲ್ಲ ಅಂದರೆ ಹಂಗೆ ಡೈರೆಕ್ಟಾಗೂ ಹಾಕೋಬೋದು. ಯಾಕೆಂದರೆ ಬೀಜ ಎಲ್ಲ ಬಿಡಿಸಿದ್ರೆ ಕೈಯೆಲ್ಲ ಉರಿ ಆಗುತ್ತೆ, ನಾವು ಕಣ್ಣೇನಾದ್ರು ಮುಟ್ಕೊಂಡಾಗ ಮುಖ ಎಲ್ಲ ಉರಿ ಬರುತ್ತೆ ಅಂತ ನಾನು ಹಂಗೆ ಹಾಕ್ತಾಯಿದ್ದೀನಿ. ನೀವು ಈ ಮೆಣಸಿನ್ಕಾಯಿ ಬೀಜ ಹಾಕುವಾಗ ನೀವು ಅದನ್ನು ಓಪನ್ ಮಾಡಿಬಿಟ್ಟು ಆ ಬೀಜ ಸಪ್ರೇಟೇ ಹಾಕಿ. ಆ ಉಂಡೆ ಥರ ಹಾಕಿದ್ರು ಏನೂ ಆಗೋದಿಲ್ಲ, ಸಸಿಗಳು ಬರುತ್ತೆ. ಇನ್ನು ಇದು ಲಾಂಗ್ ಬೀನ್ಸು, ಆ ಬಳ್ಳಿ ಬೀನ್ಸ್ ಥರ ಹೋಗುತ್ತಲ್ಲ ಆ ಥರದ್ದು. ಇದನ್ನು ಸ್ವಲ್ಪ ನಾನು ಬೀಜನ ಇಡ್ತಾ ಇದ್ದೀನಿ. ನಾನು ಹೆಚ್ಚಾಗಿ ಹೀರೆಕಾಯಿ, ಲಾಂಗ್ ಬೀನ್ಸು ಮತ್ತು ಹಾಗಲಕಾಯಿ ಈ ಥರದ್ದೆಲ್ಲ ನಾನು ಜಾಸ್ತಿ ಬೆಳ್ಕೊತೀನಿ. ಮೊದಲು ಹಾಕಿದ್ದವೆಲ್ಲ ಇವಾಗ ಅದು ಹೂವೆಲ್ಲ ರೆಡಿಯಾಗಿದೆ. ಇನ್ನು ಇದು ಆ ಗಿಡ ಖಾಲಿ ಆಗೋಷ್ಟೊತ್ತಿಗೆ ಇದನ್ನು ಹಾಕ್ತಾ ಇದ್ದೀನಿ. ಯಾಕೆಂದರೆ ಅದು ಹೋಗೋಷ್ಟರೊಳಗೆ ಈ ಗಿಡ ಬರುತ್ತೆ. ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೊಳೋದು. ಅಂದರೆ ನಾನು ಹೆಚ್ಚಾಗಿ ತರಕಾರಿ ಎಲ್ಲ ದುಡ್ಡು ಕೊಟ್ಟು ತಗೊಂಬರೋದಿಲ್ಲ. ಯಾಕೆಂದರೆ ಒಂದು ಗಿಡ ಹೋದಾಗ ಇನ್ನೊಂದು ಗಿಡ ನಾವು ರೆಡಿ ಮಾಡಿಕೊಂಡ್ರೆ ನಮ್ಗೆ ಅಷ್ಟರೊಳಗೆ ತರಕಾರಿನೂ ಸಹ ಸಿಗುತ್ತೆ.
ಈ ಪಾಟ್ಗಳಲ್ಲೆಲ್ಲ ಖಾಲಿ ಇತ್ತಲ್ಲ ಸುತ್ತಲೂ ಜಾಗ, ಹಾಗಾಗಿ ನಾನು ಅದರಲ್ಲಿ ಇಡ್ತಾ ಇದ್ದೀನಿ. ಈ ತರಕಾರಿಗೆ ಅಂತಲೇ ಸಪ್ರೇಟಾಗಿ ನಾನೇನು ಪಾಟೆಲ್ಲ ಇಡೋದಿಲ್ಲ. ಏಕೆಂದರೆ ನಾವು ಹೂವಿನ ಗಿಡ ಎಲ್ಲ ಇಟ್ಟಿರ್ತೀವಲ್ಲ, ಆ ಪಾಟಲ್ಲಿ ಸುತ್ತಲೂ ಜಾಗ ಇರುತ್ತೆ ನೋಡಿ, ಅದು ಸುಮ್ಮನೆ ವೇಸ್ಟ್ ಆಗುತ್ತೆ. ಆ ವೇಸ್ಟ್ ಮಾಡೋ ಬದಲು ನಾವು ಈ ಥರ ಯಾವುದಾದ್ರೂ ತರಕಾರಿ ಸಸಿನೋ ಟೊಮೆಟೊ ಸಸಿನೋ ಇಡ್ತು ಅಂದರೆ ನಮ್ಗೆ ಅದು ಹೂವಿನ ಗಿಡನೂ ಬೆಳೀತಾ ಹೋಗುತ್ತೆ, ನಮಗೆ ತರಕಾರಿನೂ ಸಹ ಸಿಗುತ್ತೆ. ನಾನು ಇದೇ ಥರನೇ ಹೆಚ್ಚಾಗಿ ಮಾಡೋದು. ಈಗ ನಾವು ಒಂದೊಂದೇ ಪಾಟು ಸಪ್ರೇಟಾಗಿ ಇಟ್ಕೊತಾ ಹೋದರೆ ಎಷ್ಟು ಅಂತ ತರೋದು, ಮಣ್ಣು ವೇಸ್ಟು, ಪಾಟು ವೇಸ್ಟು, ಮತ್ತು ಗೊಬ್ಬರನೂ ವೇಸ್ಟ್ ಅಲ್ವಾ. ಹಾಗಾಗಿ ನಾನು ಇದೇ ಥರನೇ ಮಾಡೋದು. ಇದು ಗಲಾಟೆ ಹೂವಿನ ಗಿಡ. ಅಂದರೆ ಆ ಸಸಿ ಸಣ್ಣದಿದ್ದಿದ್ದು ನಾನು ದೊಡ್ಡದಾಗಿದೆ ಅಂದ್ಬಿಟ್ಟು ರೀಪಾಟ್ ಮಾಡಿದೆ ಅನ್ನೋದನ್ನು ವಿಡಿಯೋ ಹಾಕಿದ್ದೀನಿ. ಅದು ಖಾಲಿ ಇತ್ತಲ್ಲ, ಹಾಗಾಗಿ ನಾನು ಅದ್ರದಕ್ಕೆ ಇದು ಲಾಂಗ್ ಬೀನ್ಸ್ ಬೀಜನ ಇಡ್ತಾ ಇದ್ದೀನಿ. ಇನ್ನು ಈ ಬೇಷನ್ನಲ್ಲಿ ಅಷ್ಟೇ ನಾನು ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲ ತುಂಬಿಸ್ಬಿಟ್ಟು ಇಟ್ಟಿದ್ದೆ. ಅದು ಇವಾಗ ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗಿದೆ ನೋಡಿ. ಅದು ಸ್ವಲ್ಪ ಕೆಳಗಡೆ ಹೋಗಿದೆ, ಕೊಳ್ತು ಗೊಬ್ಬರ ಆದಮೇಲೆ ಅದು ಕೆಳಗಡೆ ಹೋಗುತ್ತಲ್ಲ, ಅದನ್ನು ಸ್ವಲ್ಪ ಇವತ್ತು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಅದ್ರ ಮೇಲೆ ಇನ್ನೂ ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ನಾನು ಇದರಲ್ಲೂ ಸ್ವಲ್ಪ ಸೈಡಲ್ಲಿ ಟೊಮೆಟೊ ಸಸಿನೂ ಇಡ್ತೀನಿ, ಮತ್ತು ಇನ್ನೊಂದು ಸ್ವಲ್ಪ ತರಕಾರಿ ಬೀಜನೂ ಇಡ್ತೀನಿ. ಯಾಕೆಂದರೆ ಈ ಬೇಷನ್ನು ತುಂಬ ದೊಡ್ಡದಿದೆ, ಈಗ ಒಂದೊಂದೇ ಗಿಡ ಇಡೋದಕ್ಕಾಗೋದಿಲ್ಲ ನೋಡಿ. ನಾನು ಸೈಡಲ್ಲಿ ಟೊಮೆಟೊ ಸಸಿ ಇಡ್ತಿದ್ದೀನಿ. ಈ ಟೊಮೆಟೊ ಸಸಿ ಪಾಟಲ್ಲಿ ಅಲ್ಲೊಂದು ಇಲ್ಲೊಂದು ಉಟ್ಕೊಂಡಿದ್ವಲ್ಲ, ಅವೆಲ್ಲ ಕಲೆಕ್ಟ್ ಮಾಡಿ ನಾನು ಇವಾಗ ಇಲ್ಲಿ ಪಾಟಲ್ಲಿ ಇಡ್ತಾ ಇದ್ದೀನಿ ಬೇಷನ್ನಲ್ಲಿ. ಇನ್ನೂ ಸ್ವಲ್ಪ ಹೀರೆಕಾಯಿ ಬೀಜನೂ ಇಡ್ತಿದ್ದೀನಿ ನೋಡಿ. ಅಂದರೆ ಇವಾಗ ಆಲ್ರೆಡಿ ಇದೆ ನನ್ನ ಗಾರ್ಡನಲ್ಲಿ ಹೀರೆಕಾಯಿ ಗಿಡ ಇದ್ದಾವೆ, ಅದರಲ್ಲಿ ಕಾಯಿನೂ ಸಹ ಬಿಡ್ತಿದೆ. ಇನ್ನೇನು ಅದು ಮುಗಿಯೋಕ್ಕೂ ಬರ್ತಾ ಇದೆ. ಈಗ ಆ ಗಿಡ ಹೋಗೋಷ್ಟರೊಳಗೆ ನನಗೆ ಈ ಗಿಡ ರೆಡಿಯಾಗುತ್ತೆ. ಈ ಥರ ಮಾಡ್ಕೋಬೇಕು ನಾವು, ಒಂದು ಗಿಡ ಹೋಗೋಷ್ಟರೊಳಗೆ ಇನ್ನೊಂದು ಗಿಡ ರೆಡಿ ಮಾಡ್ಕೋಬೇಕು. ಆವಾಗಲೇ ನಾವು ತರಕಾರಿಗೆಲ್ಲ ದುಡ್ಡು ಕೊಡೋಕ್ಕಾಗೋದಿಲ್ಲ. ಇಲ್ಲಾಂದರೆ ನಾವು ಒಂದೊಂದೇ ಗಿಡ ಹಾಕೊಂತು ಅಂದರೆ ಅದು ಒಂದು ಗಿಡ ಕಾಯಿ ಬಿಟ್ಟು ಖಾಲಿ ಆಗುತ್ತೆ, ಮತ್ತು ನಾವು ತರಕಾರಿಗೆ ದುಡ್ಡು ಇಡಲೇಬೇಕಾಗುತ್ತಾ. ಹಂಗಾಗಿ ನಾನು ಹೆಚ್ಚಾಗಿ ಇದೇ ಥರನೇ ಮಾಡ್ಕೊಳ್ಳೋದು. ಸೊಪ್ಪಾಗಲಿ ತರಕಾರಿ ಆಗಲಿ ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು. ಅಂದರೆ ಹೊರಗಡೆಯಿಂದ ನಾನು ಹೆಚ್ಚಾಗಿ ದುಡ್ಡು ಕೊಟ್ಟೆಲ್ಲ ತರಕಾರಿ ಸೊಪ್ಪು ಇಂಥದ್ದೆಲ್ಲ ನಾನು ತೊಗೊಂಬರೋದಿಲ್ಲ. ಅದರಲ್ಲೂ ನಾವು ಆರ್ಗ್ಯಾನಿಕ್ಕಾಗಿ ಬೆಳ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮಗೆ ದುಡ್ಡು ಸಹ ಸೇವ್ ಆಗುತ್ತೆ. ಈ ಬೇಷನಲ್ಲಿ ನಾನು ಹೀರೆಕಾಯಿ ಬೀಜನೂ ಇಟ್ಟಿದ್ದೀನಿ, ಮತ್ತು ಪಾಲಕ್ ಸೊಪ್ಪಿನ ಬೀಜ ನೋಡಿ, ಈ ಸುತ್ತಲೂ ಪಾಲಕ್ ಸೊಪ್ಪಿನ ಬೀಜ ಇಡ್ತಾ ಇದ್ದೀನಿ. ಮತ್ತು ಬೆಂಡೆಕಾಯಿ ಬೀಜನೂ ಇಟ್ಟಿದ್ದೀನಿ. ಆ ಬೆಂಡೆಕಾಯಿ ಬೀಜ ಯಾಕೆ ಇಟ್ಟಿದ್ದೀನಿ ಅಂದರೆ ಅದು ಸ್ವಲ್ಪ ಸಸಿ ಎಲ್ಲ ಬಂದು ದೊಡ್ಡದಾದ್ಮೇಲೆ ಬೇರೆದಕ್ಕೆ ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಇದರಲ್ಲೇ ಇಟ್ಟಿದ್ದೀನಿ ನೋಡಿ. ಸುತ್ತಲೂ ಪಾಲಕ್ ಸೊಪ್ಪಿನ ಬೀಜ ಇಟ್ಟಿದ್ದೀನಿ. ಏಕೆಂದರೆ ಸೆಂಟ್ರಲ್ಲಿ ನಾನು ಹೀರೆಕಾಯಿ ಬೀಜ ಇಟ್ಟಿದ್ದೀನಿ. ಸೆಂಟ್ರಲ್ಲಿ ಅದ್ರ ಪಾಡ್ಗೆ ಅದು ಬಳ್ಳಿ ಬೆಳ್ಕೊಂಡು ಹೋಗುತ್ತೆ. ಇನ್ನು ಇದು ಪಾಲಕ್ ಸೊಪ್ಪು ಅದನ್ನು ಸಹ ಚೆನ್ನಾಗಿ ಬರುತ್ತೆ. ಈ ಸುತ್ತಲೂ ಇಟ್ಟಿರ್ತೀವಲ್ಲ, ಖಾಲಿ ಜಾಗ ಇರುತ್ತಲ್ಲ, ಅದರಲ್ಲಿ ಇಟ್ಟಿರ್ತೀವಲ್ಲ, ಅದು ಚೆನ್ನಾಗಿ ಬರುತ್ತೆ. ಈ ಥರ ನಮಗೆ 2 in 1 ಆಗಿ ನಾವು ತರಕಾರಿ ಎಲ್ಲನೂ ಬೆಳ್ಕೋಬಹುದು. ಇನ್ನು ಇದರಲ್ಲೂ ಅಷ್ಟೇ ನೋಡಿ, ಪಾಟಲ್ಲಿ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲ ತುಂಬಿಸಿ ಇಟ್ಬಿಟ್ಟಿದ್ದೆ ನಾನು ಮುಂಚೆನೇ ನೋಡಿ. ಅದೆಲ್ಲ ಕೊಳೆತು ಎಷ್ಟು ಚೆನ್ನಾಗಿ ಕೆಳಗಡೆ ಹೋಗಿದೆ. ನಿಮ್ಗಲ್ಲಿ ಮಣ್ಣೆಲ್ಲ ಸುತ್ತಲೂ ಬಿಟ್ಟಿರುತ್ತಲ್ಲ, ಆವಾಗೇ ಗೊತ್ತಾಗುತ್ತೆ ಅದು ಕೆಳಗಡೆ ಹೋಗಿರೋದು. ಅದಕ್ಕೂ ಅಷ್ಟೇ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಮಣ್ಣೆಲ್ಲ ಹಾಕಿ ನಾನು ಬೀಜಗಳನ್ನ ಇಡೋದು ನೋಡಿ. ಇದು ಅಷ್ಟೇ ನೋಡಿ, ಅಲ್ಲಿ ಹಿಂಗೆ ಅದುಮ್ತಾ ಇದ್ದರೆ ಒಳಗಡೆ ಹೋಗ್ತಾ ಇದೆ ನೋಡಿ. ನಾನು ಫಸ್ಟೇ ರೆಡಿ ಮಾಡಿ ಇಟ್ಬಿಡ್ತೀನಿ. ಒಂದು ಟಬ್ ಇಟ್ಟಿದ್ದೀನಿ ನೋಡಿ, ಡ್ರಮ್ ಥರ, ಅದರಲ್ಲಿ ನಾನು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿ ಇಟ್ಟಿರ್ತೀನಿ. ಆಮೇಲೆ ಈ ಖಾಲಿಯಾಗಿರೋಂತಹ ಪಾಟ್ಗಳಲ್ಲೆಲ್ಲ ತುಂಬಿಸಿ ಇಟ್ಬಿಟ್ಟು ಆಮೇಲೆ ನಾನು ಅದು ಸ್ವಲ್ಪ ಕೊಳೆತು ಗೊಬ್ಬರ ಆದಮೇಲೆ ನಾನು ಈ ಥರ ತರಕಾರಿ ಬೀಜಗಳನ್ನ ಇಡ್ತೀನಿ. ನೋಡಿ, ಇದಕ್ಕೂ ಅಷ್ಟೇ ಅದ್ರ ಮೇಲೆ ಇನ್ನೂ ಒಂದು ಸ್ವಲ್ಪ ಮಣ್ಣೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಈಗ ನಾನು ಅದಕ್ಕೆ ಹಾಗಲಕಾಯಿ ಬೀಜ ಇಡ್ತಾ ಇದ್ದೀನಿ. ಅಂದರೆ ಹಾಗಲಕಾಯಿ ಬೀಜನೇ ಹೆಚ್ಚಾಗಿ ಇಡೋದು ನಾನು, ಯಾಕೆಂದರೆ ನನಗೆ ಇಷ್ಟ ಹಾಗಲಕಾಯಿ ಗೊಜ್ಜು ಈ ಥರದ್ದೆಲ್ಲ ತುಂಬ ಇಷ್ಟ. ಹಂಗಾಗಿ ಹಾಗಲಕಾಯಿನೇ ನಾನು ಜಾಸ್ತಿ ಹಾಕ್ತೀನಿ. ಇವಾಗ ಇದೆ ಹಾಗಲಕಾಯಿ, ಅದು ಕಾಯಿ ಬಿಟ್ಟಿದೆ. ಇನ್ನು ಆ ಗಿಡ ಹೋಗೋಷ್ಟ್ರೊಳಗೆ ನನಗೆ ಈ ಗಿಡ ಬರುತ್ತೆ. ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ಈಗ ನಾವು ಗಾರ್ಡನ್ ಮಾಡೋರಾಗಿ ನಾವು ಹೊರಗಡೆಯಿಂದ ಹೂವು ಆಗಲಿ ತರಕಾರಿ ಆಗಲಿ ತೊಗೊಂಬಂದರೆ ಸುಮ್ಮನೆ ವೇಸ್ಟ್ ಅಲ್ವಾ? ಈಗ ನಾವು ಗಾರ್ಡನ್ ಮಾಡಿದ್ದು ವೇಸ್ಟ್ ಆಗುತ್ತೆ. ಹಂಗಾಗಿ ನಾನು ಹೆಚ್ಚಾಗಿ ಏನು ಹೊರಗಡೆಯಿಂದ ತೊಗೊಂಬರೋದಿಲ್ಲ. ಏನಾದರೂ ಅನಿವಾರ್ಯ ಹಬ್ಬ ಇಂಥದ್ದೇನಾದರೂ ನೆಂಟರೆಲ್ಲ ಜಾಸ್ತಿ ಬಂದಿದ್ದ ದಿವಸ ಮಾತ್ರ ತೊಗೊತೀನಿ. ಅಷ್ಟು ಬಿಟ್ಟರೆ ಇನ್ನು ಮಾಮೂಲಿ ನಮಗೆ ಮನೆಗೆ ಆಗೋಷ್ಟಾದರೂ ನಾನು ಗಾರ್ಡನ್ನಲ್ಲೇ ಬೆಳ್ಕೊತೀನಿ. ಈಗ ನಾವು ಟೆರೆಸ್ ಗಾರ್ಡನ್ ಏನಕ್ಕೆ ಮಾಡ್ತೀವಿ ಹೇಳಿ? ನಮ್ಮ ಆರೋಗ್ಯ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರನೇ ಮಾಡೋದು ಅಲ್ವಾ? ಆರ್ಗಾನಿಕ್ಕಾಗಿ ನಾವು ತರಕಾರಿ ಎಲ್ಲ ಬೆಳ್ಕೊಂಡು ತಿನ್ನೋದಕ್ಕೋಸ್ಕರನೇ ಮಾಡಿರ್ತೀವಿ. ಅದನ್ನು ಬಿಟ್ಟು ನಾವು ಹೊರಗಡೆಯಿಂದ ತಗೊಂಬಂದು ತಿಂದು ಗಾರ್ಡನ್ ಮಾಡಿದ್ದು ನಾವು ವೇಸ್ಟು ಅಂತ ಅನಿಸುತ್ತೆ ಅಲ್ವಾ? ಹಾಗಾಗಿ ನಾನು ಇದೇ ಥರನೇ ಮಾಡೋದು. ನಾನಲ್ಲಿ ಕೆಲಸ ಮಾಡ್ತಿದ್ರೆ ಜಾನಿ ನೋಡಿ, ಅವನಂತೂ ನನ್ನ ಬಿಟ್ಟು ಒಂದು ಸೆಕೆಂಡು ಇರೋದಿಲ್ಲ. ಒಟ್ನಲ್ಲಿ ಅವ್ನು ನಾನು ಎಲ್ಲಿರ್ತೀನೋ ಅವ್ನು ಅಲ್ಲಿ ಇರಬೇಕಷ್ಟೇ. ಇದಕ್ಕೂ ಅಷ್ಟೇ ನೋಡಿ, ಅಡ್ಲೆಕಾಯಿ ಬೀಜ ಇಡ್ತಿದ್ದೀನಿ. ಆ ಅಡ್ಲೆಕಾಯಿ ಬೀಜ ಸ್ವಲ್ಪ ಜಾಸ್ತಿನೇ ಇತ್ತು, ಅಂದರೆ ನಾನು ಸ್ವಲ್ಪ ಜಾಸ್ತಿನೇ ಇಡ್ತಿದ್ದೀನಿ. ಯಾಕೆ ಅಂತ ಅಂದರೆ ಅದು ಹಳೆ ಬೀಜ ಆಗಿದೆ, ಎಷ್ಟು ಬರುತ್ತೋ ಎಷ್ಟು ಹೋಗುತ್ತೋ ಗೊತ್ತಿಲ್ಲ, ನೋಡೋಣ ಅಂದ್ಬಿಟ್ಟು ಒಂದು 10 ಬೀಜ ಆದರೂ ಇಟ್ಟಿರ್ತೀನಿ. ಅಂದರೆ ನನಗೇನು ಅಡ್ಲೆಕಾಯಿ ಏನು ಇಷ್ಟ ಆಗೋದಿಲ್ಲ, ಯಾಕೆಂದರೆ ಅದು ಒಂದು ಬರೀ ಪಲ್ಯಕ್ಕೆ ಸಾಂಬಾರಿಗೆ ಮಾತ್ರ ಆಗುತ್ತೆ. ಅದೇ ಈ ಹೀರೆಕಾಯಿ ಬೀನ್ಸು ಈ ಥರ ಎಲ್ಲ ಆದರೆ ನಾವು ಬಸ್ಸಾರಾದರೂ ಮಾಡ್ಕೋಬೋದಲ್ವಾ? ಹಂಗಾಗಿ ನಾನು ಆ ಥರ ಬೀಜ ಹೆಚ್ಚಾಗಿ ಇಡ್ತೀನಿ. ಈ ಅಡ್ಲೆಕಾಯಿ ನನಗೇನು ಇಷ್ಟ ಆಗೋದಿಲ್ಲ, ಅಂದರೆ ಬೀಜ ಇದ್ವಲ್ಲ ಅಂದ್ಬಿಟ್ಟು ಇಟ್ಟಿದ್ದೀನಿ. ನೋಡೋಣ ಎಷ್ಟು ಬರುತ್ತೋ ಎಷ್ಟು ಆಗುತ್ತೋ. ಅಂದರೆ ಒಂದು 10-15 ಬೀಜ ಇಟ್ಟಿದ್ದೀನಿ. ಅದು ಅಂದರೆ ಇದು ತುಂಬ ಹಳೆ ಬೀಜಗಳಾಗಿತ್ತು, ಹಂಗಾಗಿ ಇತ್ತಲ್ಲ ಅಂದ್ಬಿಟ್ಟು ಇಟ್ಟಿದ್ದೀನಿ. ನೋಡೋಣ ಎಷ್ಟು ಬರುತ್ತೋ ಏನೋ ಅಂತ. ನಾನು ಹೆಚ್ಚಾಗಿ ನನ್ನ ಗಾರ್ಡನ್ನಲ್ಲಿ ನಾನು ತರಕಾರಿ ಹೂವು ಇಂಥದ್ದೆಲ್ಲ ನಾನು ಹೆಚ್ಚಾಗಿ ಬೆಳ್ಕೊತೀನಿ, ಸೊಪ್ಪು ಇದೆಲ್ಲನೂ. ನೋಡಿ, ಇವಾಗ ಅದು ತರಕಾರಿ ಬೀಜಗಳೆಲ್ಲ ಇಟ್ಟಿದ್ದಾಯಿತು. ಲಾಸ್ಟಲ್ಲಿ ನೀರು ಹಾಕ್ತಾಯಿದ್ದೀನಿ. ಅಂದರೆ ನೀರನ್ನ ನೀವು ಈ ಥರ ಚುಮ್ಕಿಸ್ಬೇಕು ಅನ್ನೋ ಥರ ಏನೂ ಇರೋದಿಲ್ಲ, ಅಂದರೆ ಸ್ವಲ್ಪ ಜಗ್ಗಲೂ ಸಹ ಉಯ್ಬೋದು. ನನ್ನ ಕೈಲಿ ಫೋನ್ ಇದೆ, ಹಂಗಾಗಿ ನಾನು ಈ ಥರ ಚುಮ್ಕಿಸ್ತಾ ಇದ್ದೀನಿ ಅಷ್ಟೇ. ಸೊಪ್ಪಿಗೆ ಮಾತ್ರ ಈ ಥರ ಚುಮ್ಕಿಸ್ಬೇಕು. ಈ ತರಕಾರಿ ಬೀಜ ಹಾಕಿದಾಗೆಲ್ಲ ಈ ಥರ ಏನು ಚುಮ್ಕಿಸ್ಬೇಕು ಅನ್ನೋ ರೀತಿ ಏನೂ ಇರೋದಿಲ್ಲ. ಅಂದರೆ ಜಗ್ಗಲ್ಲಿನೇ ಹಿಂಗೆ ಉಯ್ದ್ರೂ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.